ಈ ಕಾಲದಲ್ಲಿ ದೇವ್ರು ಪ್ರತ್ಯಕ್ಷ ಆಗ್ತಾನೆ ಅನ್ಸುತ್ತಾ ನಿಮಗೆ?
ಇಲ್ಲ ಸರ್, ಈ ಕಾಲದಲ್ಲಿ ಪ್ರತ್ಯಕ್ಷ ಆಗ್ತಿಲ್ಲ. ಕೆಲವು ರೂಪದಲ್ಲಿ, ಮನುಷ್ಯನ ರೂಪದಲ್ಲಿ ದೇವ್ರು ಬರ್ತಾನೆ. ಕೆಲವು ದೇವ್ರು ಬರ್ಸ್ಕೊಂಡು ಬರ್ಸ್ಕೊಳ್ಳೋಕೆ ಶುರು ಮಾಡ್ಕೊಂಬಿಟ್ಟವ್ರೆ, ಅದು ದಂಧೆ ಮಾಡ್ಕೊಂಬಿಟ್ಟವ್ರೆ. ದೇವ್ರನ್ನೇ ಬರ್ಸ್ಕೊಂತಾರೆ, ಟೋಕನ್ ಕೊಟ್ಬಿಟ್ಟು ದೇವ್ರು ಬರ್ತಾವೆ. ಇವಾಗ ಟೋಕನ್ ಹಂಚೋದು, ಮೈ ಮೇಲೆ ದೇವ್ರು ಬಂದರೆ ಐವತ್ತು ಟೋಕನ್ ತಿರೋಗಂಟು ಹೋಗಂಗಿಲ್ಲ ದೇವ್ರು. ಯಾಕೆ ಹಂಚ್ಬಿಟ್ಟವ್ರೆ ಐವತ್ತು ಟೋಕನ್. ಏನಾಗ್ತದೆ ಇದು? ನಂಬಿಕೆ ಉಳ್ಳವನಿಗೂ ಕೂಡ ದೇವ್ರ ಬಗ್ಗೆ ಅನುಮಾನ ಬಂದ್ಬಿಡುತ್ತೆ. ನಾವು ನಂಬಿಕೆ ಉಳ್ಳವರು, ಮೂಢನಂಬಿಕೆಯವರಲ್ಲ. ದೈವಶಕ್ತಿಯಿಂದ ಬಂದ ಮತ್ತು ಅವ್ರೇನು ಹೇಳ್ತಾರೆ, ನಿಮ್ಮವರೇ ನಿಮಗೇನೋ ಮಾಡೋರೆ, ನಿಮ್ಮವರೇ ಅಂದರೆ ಸಂಬಂಧಗಳನ್ನು ಹಾಳು ಮಾಡ್ತವೆ. ಒಬ್ಬ ವ್ಯಕ್ತಿ ದೈವೋಪಾಸಕ, ಪೂಜಾರಿ, ಹರಿಕತೆ ಮಾಡೋನು ಸಂಬಂಧಗಳು ಗಟ್ಟಿಗೊಳಿಸ್ಬೇಕು ಸರ್, ಸಮಾಜಕ್ಕೆ ಮಾರಕ ಆಗಬಾರ್ದು. ಇದು ನಮ್ಮ ಉದ್ದೇಶ.
ದೇವ್ರು ಪ್ರತ್ಯಕ್ಷ ಆಗ್ಬಿಟ್ರೆ ನಮ್ಮನ್ನೆಲ್ಲ ಏನು ಮಾಡ್ಬೋದು ಅನ್ಸುತ್ತೆ?
ನಮ್ಮನ್ನೆಲ್ಲ ನೋಡ್ಬಿಟ್ಟು ಮತ್ತಿನ್ನೆಲ್ಲೂ ವಾಪಸ್ ಬರೋದಿಲ್ಲ. ಅವತ್ತೆಲ್ಲ ಎಲ್ಲ ಮೊಬೈಲ್ ಮುಳುಗ್ಬಿಟ್ಟಿರ್ತಾರೆ ಸರ್ ಇವಾಗ. ಯಾಕೆಂದರೆ ಒಂದು ಕಾಲದಲ್ಲಿ ತನ್ನ ಪಡಕ್ಕೆ ತನ್ನ ಮಾತಾಡ್ಕೊಂಡು ಹೋಗ್ತಿದ್ರೆ ಹುಚ್ಚ ಅನ್ನೋರು ಸರ್. ಈಗ ಸ್ವಲ್ಪ ನೋಡಿದ್ರೆ ಕಿವಿಗೆಲ್ಲ ಹೆಡ್ಫೋನ್ ಹಾಕ್ಕೊಂಡಿರ್ತಾರೆ, ಫೋನಲ್ಲಿ ಮಾತಾಡ್ಕೊಂಡು ಹೋಯ್ತವನೆ ಅಂತಾರೆ. ಇನ್ಮೇಲೆ ಹುಚ್ಚರು ಹಂಗೆ ಅನ್ಕೋತೀವಿ, ಫೋನಲ್ಲಿ ಮಾತಾಡ್ಕೊಂಡು ಹೋಯ್ತವನೆ ಅಂತ. ಅವನು ಹುಚ್ಚ ಅಂತ ಲೆಕ್ಕ ಹಾಕೋಂಗಿಲ್ಲ ನಾವು, ಅವ್ರಿಷ್ಟಕ್ಕೆ ಅವರೇ ಮಾತಾಡ್ಕೊಂಡು ಹೋಗ್ತಾರೆ. ಭಗವಂತ ಏನಾದರೂ ಬಂದರೆ ಇವ್ರಿಗೆ ಯಾರಿಗೂ ನನ್ನ ಅವಶ್ಯಕತೆ ಇಲ್ಲ ಅವನು. ಯಾಕೆಂದರೆ ನಾವು ಕ ಹೊರ ಕೇಳೋದೇ ವ್ಯತ್ಯಾಸ. ಈಗ ಯಾರೊಬ್ಬ ತುಂಬ ಕುಡಿದ್ನಂತೆ, ಲಿವರ್ ಫೇಲಾಗಿ ಸತ್ತೋದ, ಯಮಲೋಕಕ್ಕೆ ಹೋದ. ಅಲ್ಲಿ ದೇವರು ಅಂದ್ರಂತೆ, ನೀನು ಕುಡ್ಕನೇ ಇರ್ಬೋದು, ಒಳ್ಳೆ ಮನಸ್ಸು ಕಣೆಯ ನಿಂದು, ಅದಕ್ಕೆ ನಿನಗೆ ಮರುಜನ್ಮ ಪ್ರಾಪ್ತಿ ಮಾಡ್ತೀನಿ, ಭೂಲೋಕಕ್ಕೆ ವಾಪಸ್ ಹೋಗು, ನಿನಗೇನಾದ್ರು ವರ ಬೇಕಾ ಅನ್ನಂತೆ. ಬೇಕು ಏನು ಅನ್ನಂತೆ. ಅಲ್ಲೂ ಒಂದೇ ಕೊಡು, ಲಿವರ್ ಮೂವತ್ತೆರಡು ಕೊಡು ಅನ್ನಂತ. ಅಲ್ಲೂ ಒಂದೇ ಕೊಡು, ಲಿವರ್ ಮೂವತ್ತೆರಡು ಕೊಡು ಅನ್ನಂತ.
ಹೃದಯ ಮಾಡುವ ತಪ್ಪಿಗೆ ಲಿವರಿಗೆ ಶಿಕ್ಷೆ ಏತಕ್ಕೆ?
ನೆಕ್ಸ್ಟ್ ಫೇಲ್ ಆದ್ರೆ ಇರಲಿ ಅಂತ.
ಹುಡುಗರು ಒಳ್ಳೆಯವರು, ಎಣ್ಣೆ ತುಂಬಾ ಕೆಟ್ಟದ್ದು.